ನೀಲಾಂಜನಾ ಸಮಾವಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ಓಂ ಶಂ ಶನೇಶ್ಚರಾಯ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಮಕರ ರಾಶಿ ಮಕರ ಲಗ್ನಕ್ಕೆ ವಿಶ್ವವಸು ಸಂವತ್ಸರ ಅಂದರೆ ಯುಗಾದಿಯ ಫಲ ಈಗಿರ್ತಕ್ಕಂಥದ್ದು ತಿಳಿಸ್ಕೊಡ್ತಕ್ಕಂಥ ಸಮಯ. ಈ ಮಕರ ರಾಶಿ ಮಕರ ಲಗ್ನಕ್ಕೆ ಈ ಒಂದು ವರ್ಷಗಳ ಕಾಲದಲ್ಲಿ ಯಾವ ರೀತಿಯಾದಂಥ ಒಂದು ಅಭಿವೃದ್ಧಿ ಕಾರ್ಯಗಳಿಗೆ ಪ್ರೇರಿತ ಆಗ್ತದೆ, ಈ ಮಕರ ರಾಶಿ ಮಕರ ಲಗ್ನಕ್ಕೆ ಯುಗಾದಿಯ ಭವಿಷ್ಯ ಹೇಗಿರ್ತಕ್ಕಂಥದ್ದಿರುತ್ತೆ. ನೀವು ಈ ವರ್ಷ ಸುಮ್ಮನೆ ಕೂತ್ಕೊಂಡ್ರೆ ನಿಮಗೆ ಒಳ್ಳೆಯ ಕಾಲ ಪ್ರಾರಂಭ ಆಗ್ತದಾ, ಅಥವಾ ನಿಮ್ಮ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಶಕ್ತಿ ಬರ್ತದಾ, ಆರೋಗ್ಯದಲ್ಲಿ ಹೇಗಿರಬೇಕಾಗಿರ್ತಕ್ಕಂಥದ್ದಿರುತ್ತೆ, ವಿದ್ಯಾರ್ಥಿಗಳಿಗೆ ಯಾವೊಂದು ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಆದರೆ ಸ್ಪೋರ್ಟಿವ್ನೆಸ್ ಇರ್ತಾನೆ ಅಂದರೆ ಈ ಒಂದು ಕ್ರೀಡಾತ್ಮಕವಾಗಿರ್ತಕ್ಕಂಥ ಒಂದು ಸ್ಪರ್ಧೆಗಳಲ್ಲಿರ್ತಕ್ಕಂಥವ್ರಿಗೆ ಯಾವ ರೀತಿಯಾದಂಥ ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದಿರುತ್ತೆ, ಆರೋಗ್ಯ, ಸಂತಾನ ಎಲ್ಲ ವಿಚಾರಗಳು, ವಿದ್ಯಾಭ್ಯಾಸದ, ಕೃಷಿ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಯಾರಿಗೇ ಆಗಲಿ ಈ ಒಂದು ವಿಶ್ವವಸು ಸಂವತ್ಸರ ಯುಗಾದಿಯಿಂದ, ಇಲ್ಲಿನ ಯುಗಾದಿಯಿಂದ ಮುಂದಿನ ಯುಗಾದಿವರೆಗಿದ್ದ ಕಾಲ ಯಾವ ರೀತಿ ಇರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ ಅಂತ ಕೂಡ ನೋಡಿದ್ವಿ. 2025-26 ಯುಗಾದಿವರೆಗೂ ಕೂಡ. ಸ್ನೇಹಿತರೆ ನೋಡಿ, ಮಕರ ರಾಶಿ ಮಕರ ಲಗ್ನಕ್ಕೆ ಶನಿ ಅಧಿಪತ್ಯ ತೃತೀಯ ಭಾವಕ್ಕೆ ಸಂಚಾರವನ್ನು ಮಾಡ್ತಾ ಇದ್ದಾನೆ. ತೃತೀಯ ಭಾವ ಹಾಗೆ ಗುರುವಿನ ಬಲವನ್ನು ಕಳ್ಕೊಳ್ತಾ ಇದ್ದೀವಿ. ಗುರುವಿನ ಬಲ ನೋಡಿ 6ರ ಸ್ಥಾನಕ್ಕೆ ಹೋಗುತ್ತೆ. 3 ಮತ್ತು 12ರ ಅಧಿಪತಿ 6ರ ಸ್ಥಾನ ಸ್ವಲ್ಪ ಮಟ್ಟಿಗೆ ಇಲ್ಲಿ ನಿಮಗೆ ಸ್ವಲ್ಪ ವಿಶ್ವವಸು ಸಂವತ್ಸರ ಸಣ್ಣ ಪುಟ್ಟ ಸಂಕಷ್ಟಗಳನ್ನು ತರುತ್ತೆ. ಹೇಗೆ ಸಂಕಷ್ಟಗಳು ಬರಬಹುದು ಅಂದರೆ, ಅರ್ಥಾತ್ ನಿಮ್ಮ ಈ ವರ್ಷ ವಿಶ್ವವಸು ಸಂವತ್ಸರ ಸೋಂಬೇರಿಗಳಿಗೆ ಕಾಲವಲ್ಲ. ಯಾರು ಕಷ್ಟಪಟ್ಟು ದುಡಿತಾರೋ ಇವರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಅಂತ ನೋಡಿದ್ವಿ. ಮಕರ ರಾಶಿ ಮಕರ ಲಗ್ನದಲ್ಲಿರ್ತಕ್ಕಂಥವ್ರು ಸ್ವಲ್ಪ ನಾನು ಈಗ ಹೇಳ್ತಾ ಇದ್ದೇನೆ, ಯಾರು ಅಡಿಕ್ಷನ್ ಪ್ರಿಯರಾಗಿದ್ದೀರೋ ಅಂದರೆ ಗುಂಡಾಕೋದು, ದಮ್ಮೊಡೆಯೋದು, ಇನ್ನು ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಇರತಕ್ಕಂಥವ್ರಿಗೆ, ಈ ಅಡಿಕ್ಷನ್ ಪ್ರಿಯರಿಗೆ ಅಷ್ಟು ಉತ್ತಮದ ಕಾಲವಲ್ಲ, ಜಾಸ್ತಿ ಆಗಿಬಿಡ್ತದೆ ಇನ್ನು ಅಡಿಕ್ಷನ್. ಇದೊಂದು ನಾನು ಮೊದಲೇ ಸಂದೇಶವನ್ನು ಕೊಡ್ತಾ ಇದ್ದೇನೆ. ಯಾರು ಮಕರ ರಾಶಿ ಮಕರ ಲಗ್ನದಲ್ಲೇ ಅಡಿಕ್ಷನ್ ಕಡಿಮೆ ಮಾಡಿ, ಇಲ್ಲಾಂದರೆ 200% ಆರೋಗ್ಯದಲ್ಲಿ ಸಮಸ್ಯೆ ಬಂದೇ ಬರ್ತದೆ. ಇಲ್ಲಿವರೆಗೂ ಗುರುವಿನ ಬಲ ಇತ್ತು, ಗುರುವಿನ ಆಶೀರ್ವಾದ ಇತ್ತು, ಇದ್ರೂ ಸಹಿತವಾಗಿ ನಿಮಗೆ ಈ ಒಂದು ಕಾಲಘಟ್ಟ ಖಂಡಿತವಾಗಿ ಇದಕ್ಕೋಸ್ಕರ ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ ಅಡಿಕ್ಷನ್ ಪ್ರಿಯರಿಗೆ. ನಾನು ಮೊದಲೇ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಸಾಧ್ಯವಾದಷ್ಟು ಈ ಥರದನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಇನ್ನೊಂದು, ಈ ಒಂದು ವರ್ಷ ಯಾರು ಮಕರ ರಾಶಿ ಮಕರ ಲಗ್ನದಲ್ಲಿದ್ದೀರೋ ಸಾಲ ಮುಕ್ತರಾಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಸಾಲ ಮುಕ್ತಿ ಅಂತ ಕೂಡ ನೋಡಿದ್ವಿ. ಖಂಡಿತವಾಗಿ ಯಾರು ತುಂಬ ಸಾಲದಿಂದ ಬಳಲ್ತಾ ಇದ್ದೀರೋ ಮಕರ ರಾಶಿ ಮಕರ ಲಗ್ನದವ್ರಿಗೆ ಸಾಲದಿಂದ ಮುಕ್ತಿ ಸಿಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸಾಧ್ಯವಾದಷ್ಟು ನಿಮ್ಮ ಪ್ರಯತ್ನ ಅಧಿಕವಾಗಿದ್ದರೆ ಮಾತ್ರ ನಿಮಗೆ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ. ಖಂಡಿತವಾಗಿ ನೋಡಿ, ಮಕರ ರಾಶಿ ಮಕರ ಲಗ್ನಕ್ಕೆ ಅಷ್ಟಮ ಸ್ಥಾನದಲ್ಲಿ ಕೇತು, ಅಷ್ಟಮ ಸ್ಥಾನದಲ್ಲಿ ಕೇತು ನಿಮಗೆ ಖಂಡಿತವಾಗಿ ಸಂಕಷ್ಟಗಳನ್ನು ದೂರ ಮಾಡ್ತಕ್ಕಂಥ ಸನ್ನಿವೇಶಗಳನ್ನು ನಿರ್ಮಾಣ, ನಿಮ್ಮ ಎಲ್ಲ ಸಂಕಷ್ಟ ಅಂದರೆ ವಿಶೇಷವಾಗಿ ನಿಮ್ಮ ಪ್ರಯತ್ನಗಳಿದ್ದಾಗ. ಏಕೆಂದರೆ ಕೇತು ವಿಭಿನ್ನ ಪಾತ್ರಗಳನ್ನು ವಹಿಸ್ತದೆ. ಅಷ್ಟಮ ಸ್ಥಾನ ನಿಗೂಢ ಸ್ಥಾನ ಅಂತ ಕೂಡ ನೋಡಿದ್ವಿ. ಈ ಅಷ್ಟಮ ಸ್ಥಾನ ಏನು ಮಾಡುತ್ತೆ? ಸಂಕಷ್ಟಗಳ ಕಾಲ, ಸಂಕಷ್ಟಗಳ ಸ್ಥಾನ ಅಂತ ನೋಡಿದ್ವಿ. ಮೋಕ್ಷವನ್ನು ಕರುಣೆ ಮಾಡ್ತಕ್ಕಂಥದ್ದು ಕೇತುವಿನ ತತ್ವ ಅಂತ ಕೂಡ ನೋಡಿದ್ವಿ. ಈ ಮಕರ ರಾಶಿ ಮಕರ ಲಗ್ನದವ್ರಿಗೆ ಈ ವಿಶ್ವವಸು ಸಂವತ್ಸರ ಒಂದು ಸ್ಲೋಗನ್ ಕೊಡ್ತಕ್ಕಂಥದ್ದು ಪ್ರಯತ್ನ, ಸೋಂಬೇರಿಗಳಿಗೆ ಕಾಲವಲ್ಲ ಅಷ್ಟಂತೂ ಹೇಳ್ಬೋದು ಮ್ಯಾಕ್ಸಿಮಮ್. ನೋಡೋಣ, ವಿದ್ಯಾಕ್ಷೇತ್ರ, ಹಾಗೆ ಕೃಷಿ ಕ್ಷೇತ್ರ, ಹಾಗೆ ನಿಮ್ಮ ಒಂದು ಮನೆಯ ನಿರ್ಮಾಣದ ಕ್ಷೇತ್ರ, ಹಾಗೆ ಕೆಲಸದ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ, ಹಾಗೆ ಕಂಕಣ ಭಾಗ್ಯ ಅಪೇಕ್ಷೆಯನ್ನು ಮಾಡ್ತಕ್ಕಂಥವ್ರಿಗೆ, ರಾಜಕೀಯ ಒಂದು ಇರ್ತಕ್ಕಂಥವ್ರಿಗೆ, ಬಿಸ್ನೆಸ್ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಯಾವ ಯಾವ ಫಲಗಳನ್ನು ಕೊಡ್ತದೆ ಸರಳವಾಗಿ ನೋಡ್ಕೊಂಬರೋಣ. ನೋಡಿ, ಈ ಮಕರ ರಾಶಿ ಮಕರ ಲಗ್ನದವ್ರಿಗೆ ವಿದ್ಯಾಸ್ಥಾನ ಅಂತ ಮೊದಲು ತಗೊಂಡ್ವಿ. ಈ ವಿದ್ಯಾಸ್ಥಾನ ಸ್ವಲ್ಪ ಮಟ್ಟಿಗೆ ನಿಮಗೆ ಅಷ್ಟು ಕೂಡ ಪ್ರೇರೇಪಿತವಾಗಿಲ್ಲ. ತಾವು ಪ್ರಯತ್ನ ಮಾತ್ರ ನಿಮ್ಮ ಗೆಲುವು ಸಾಧ್ಯತೆ. ಪ್ರಯತ್ನದ ಮೂಲಕ ಒಳ್ಳೆಯ ಅಂಕಗಳನ್ನು ಮಾಡ್ಬೋದು, ಪ್ರಯತ್ನದ ಮೂಲಕ ಕಾಂಪಿಟೇಟಿವ್ ಎಕ್ಸಾಮ್ ತಗೋಬೋದು, ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಈ ಜೀವನ ಅಂದರೆ ತತ್ವ. ಈ ಪ್ರೈಮರಿ ಹಂತದ ಅಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಕನ್ಫ್ಯೂಸಿಂಗ್ ನೇಚರ್ ಜಾಸ್ತಿ ಆಗ್ತಾ ಬರ್ತದೆ. ಪ್ರಯತ್ನಗಳನ್ನು ಬಿಡಲಿಕ್ಕೆ ಹೋಗಬೇಡಿ. ಖಂಡಿತವಾಗಿ ಪ್ರಯತ್ನದ ಮೂಲಕ ವಿದ್ಯಾರ್ಥಿಗಳಿಗೆ ಈ ವರ್ಷ ಒಳ್ಳೆಯ ಅಂಕಗಳನ್ನು ಗಳಿಸ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಇಲ್ಲಾಂದರೆ ಸ್ವಲ್ಪ ಅಷ್ಟು ಉತ್ತಮವಾಗಿರ್ತಕ್ಕಂಥ ವಾತಾವರಣವನ್ನು ಬರೋದಿಲ್ಲ, ಮರ್ತೋಗ್ತಕ್ಕಂಥದ್ದು, ಲೇಸಿನೆಸ್ ಬರ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಸೊ ಹಾಗಾಗಿ ಸಾಧ್ಯವಾದಷ್ಟು ಮಕರ ರಾಶಿ ಮಕರ ಲಗ್ನದಲ್ಲಿರ್ತಕ್ಕಂಥವ್ರು, ವಿದ್ಯಾರ್ಥಿಗಳಾಗಿರ್ತಕ್ಕಂಥವ್ರು ಆ್ಯಕ್ಟಿವ್ನೆಸ್ಗೋಸ್ಕರ ಶುದ್ಧ ಕುಂಕುಮವನ್ನು ನೀರಿನಲ್ಲಿ ಹಾಕ್ಕೊಂಡು ಸ್ನಾನವನ್ನು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಇನ್ನು ಮನೆಯ ನಿರ್ಮಾಣ ಮಾಡ್ತಕ್ಕಂಥವ್ರು ಅಷ್ಟು ಉತ್ತಮದ ಕಾಲವಲ್ಲ, ಸ್ವಲ್ಪ ನಿಧಾನ ಮಂದಗತಿಯಲ್ಲಿ ನಡೀತಕ್ಕಂಥ ಸಾಧ್ಯತೆಗಳು ಬರ್ತದೆ. ಹಲವಾರು ಪ್ರಯತ್ನಗಳನ್ನು ಮಾಡಿದ್ರೂ ಅಷ್ಟು ಉತ್ತಮತೆಯನ್ನು ಕಾಣಿಸ್ತಕ್ಕಂಥದ್ದು ಕಷ್ಟ. ಮನೆ ನಿರ್ಮಾಣ ಮಾಡ್ತಕ್ಕಂಥವ್ರು ಅಷ್ಟು ಉತ್ತಮದ ಕಾಲವಲ್ಲ ಮಕರ ರಾಶಿ ಮಕರ ಲಗ್ನದವ್ರಿಗೆ. ಅದು ಜಾತಕದಲ್ಲಿ ಚತುರ್ಥ ಭಾವ ಚೆನ್ನಾಗಿತ್ತು, ಮನೆಯ ನಿರ್ಮಾಣಕ್ಕೆ ಸಕಾಲವಾಗಿದೆ ಅಂದಾಗ ಮಾತ್ರ ಕೈ ಹಿಡಿತಕ್ಕಂಥದ್ದು ಮಾಡಿಕೊಳ್ಳಿ, ಇಲ್ಲಾಂದರೆ ಬೇಡ. ಹಾಗೆ ಮಕರ ರಾಶಿ ಮಕರ ಲಗ್ನದಲ್ಲಿರ್ತಕ್ಕಂಥವ್ರು ವಾಹನ ಖರೀದಿ ಯೋಗ ಇರ್ತಕ್ಕಂಥದ್ದು ಸ್ವಲ್ಪ ಕಡಿಮೆ ಇರತಕ್ಕಂಥ ಸಾಧ್ಯತೆ ಬರುತ್ತೆ. ಸ್ವಲ್ಪ ಡೆಬಿಟ್ಸ್ ಅಂದರೆ ಸಾಲಗಳು ಜಾಸ್ತಿ ಆಗ್ತಾ ಬರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಸ್ವಲ್ಪ ಅದರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ.
ಇಲ್ಲಾಂದರೆ ಚೂರು ನೀವು ಹಣವನ್ನೆಲ್ಲ ಬರೀ ಬಡ್ಡಿ ಮತ್ತೊಂದಕ್ಕೆ ಕಟ್ಟಲಿಕ್ಕೆ ಸಾಧ್ಯತೆ ತುಂಬ ಜಾಸ್ತಿ ಬರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಈ ಥರದ ನೀವು ಆಲೋಚನೆಗಳನ್ನು ಇಟ್ಕೊಂಡ್ರೆ ಖಂಡಿತ ಒಳ್ಳೆಯದಲ್ಲ. ಹಾಗೆ ಮಕರ ರಾಶಿ ಮಕರ ಲಗ್ನದವ್ರಿಗೆ ಸ್ವಲ್ಪ ಮಟ್ಟಿಗೆ ಸಾಧ್ಯವಾದಷ್ಟು ಕೂಡ ಆರೋಗ್ಯದ ವಿಚಾರ ಹಾಗೆ ಕೆಲಸದ ವಿಚಾರಗಳನ್ನು ತಗೊಂಡಾಗಲೂ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು, ಆಗಿಂದಾಗ ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಇನ್ನು ಕೆಲಸದ ವಿಚಾರ ತಗೊಂಡಾಗ ಮ್ಯಾಕ್ಸಿಮಮ್ ಕೆಲಸದ ವಿಚಾರದಲ್ಲಿ ಲಾಭ ಲಭ್ಯ ಇರತಕ್ಕಂಥದ್ದು ನಾವು ನೋಡೋದು. ಒಳ್ಳೆಯ ಕೆಲಸ ಇರಲಿಲ್ಲ ಗುರುಗಳೇ ಅಂತಕ್ಕಂಥವ್ರಿಗೆ ಒಳ್ಳೆಯ ಕೆಲಸಗಳು ಸಾಧ್ಯತೆಗಳು ಬರ್ತಕ್ಕಂಥದ್ದು ನೋಡ್ತೀವಿ. ಹಲವಾರು ಈ ಒಂದು ವರ್ಷ ಈ ವಿಶ್ವವಸು ಸಂವತ್ಸರ ಬದಲಾವಣೆ ಸಮಯ. ಅಂದರೆ ಬದಲಾವಣೆ ಅಂದರೆ ಈ ಕೆಲಸ ಮಾಡ್ತಾಯಿದ್ದೆ, ಯಾಕೋ ಸರಿ ಕಾಣಿಸ್ತಾ ಇಲ್ಲ, ಅಲ್ಲಿ ಬಾಸ್ ಕಿರಿಕಿರಿ ಮತ್ತೊಂದಿದೆ ಅಂತಕ್ಕಂಥದ್ದು ಬದಲಾವಣೆ. ಹಾಗೆ ಮಾಡಲಿಕ್ಕೆ ಹೋಗಬೇಡಿ. ಹಾಗೆ ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥ ಸ್ಥಾನಮಾನಗಳು ಸಿಗ್ತದೆ, ಅಷ್ಟು ಉತ್ತಮತೆಯನ್ನು ಸಿಗಲ್ಲ. ಸ್ವಲ್ಪ ಸಂಕಷ್ಟಗಳು ಬಂದರೂ ಸಹಿತ ನೀವು ಅದನ್ನು ಸ್ವಲ್ಪ ಹೋಲ್ಡ್ ಮಾಡಿಕೊಂಡು ಆ ಕೆಲಸದಲ್ಲಿ ಪ್ರವೃತ್ತರಾಗ್ತಕ್ಕಂಥದ್ದು ಭಾಳ ಮುಖ್ಯ. ಅಡಿಕ್ಷನ್ ನಾನು ಈಗಾಗಲೇ ಹೇಳಿದಾಗೆ ಮೊದಲೇ ಹೇಳಿದ್ದೇನೆ, ಮಕರ ರಾಶಿ ಮಕರ ಲಗ್ನಕ್ಕೆ ಅಡಿಕ್ಷನ್ ಮಾಡಿಕೊಂಡ್ರೆ ಆರೋಗ್ಯದಲ್ಲಿ ಇನ್ನೂ ಹೆಚ್ಚಿನ ಒಂದು ಸಮಸ್ಯೆ ಬರ್ತದೆ. ಹಾಗೆ ನೋಡಿ, ಆಸ್ತಿಯ ವಿಚಾರಕ್ಕೆ ಬಂದಾಗ ಇಲ್ಲಿ ಸ್ವಲ್ಪ ತಗಾದೆಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಕೋರ್ಟ್ ಕಚೇರಿಗೆ ಹೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಅದರ ಬಗ್ಗೆ ಸ್ವಲ್ಪ ಎಚ್ಚರ. ಯಾವುದೇ ಆ ಥರದ ಒಂದು ನಿಮಗೆ ಸಂಭವ ಇದೆ ಎಂದಾಗ ಕಾಂಪ್ರಮೈಸ್ ಹೋಗ್ತಕ್ಕಂಥದ್ದು, ಕೂತು ಮಾತಾಡ್ತಕ್ಕಂಥದ್ದಕ್ಕೆ ಹೋಗಿ ಖಂಡಿತ ಒಳ್ಳೆಯದಾಗುತ್ತಿಲ್ಲ. ಅಂದರೆ ಅದು ಸ್ವಲ್ಪ ಎಲಸ್ಟೈಸ್ ಆಗಿ ಪರಿಣಾಮವನ್ನು ಬೀರ್ತಕ್ಕಂಥ ಸನ್ನಿವೇಶ ಬರ್ತದೆ. ಇನ್ನು ವ್ಯಾಪಾರ ವೈವಾಹಿಕ ಸಂಬಂಧಗಳು ಹಾಗೆ ವಿವಾಹಕ್ಕೆ ಯಾವ ರೀತಿಯಾಗಿರ್ತಕ್ಕಂಥದ್ದು ಇರುತ್ತೆ. ವಿವಾಹ ಆಗ್ತಕ್ಕಂಥದ್ದು ತೋರಿಸಿದ್ರು ಸಹಿತ ಇಲ್ಲಿ ಏನಾಗ್ತದೆ, ಸ್ವಲ್ಪ ಸೆಲೆಕ್ಟಿವ್ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಈ ಸೆಲೆಕ್ಟಿವ್ ಆಗ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ನಿಮಗೆ ವಿಳಂಬತೆಯನ್ನು ಮಾಡ್ತದೆ. ಮಕರ ರಾಶಿ ಮಕರ ಲಗ್ನಕ್ಕೆ ನೀವು ಈ ವರ್ಷ ಕಂಕಣ ಯೋಗ ಭಾಗ್ಯವನ್ನು ತಗೊಳ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ಕಷ್ಟ ಸಾಧ್ಯ. ತುಂಬ ಸೆಲೆಕ್ಟಿವ್ ಆದಾಗ ಇಲ್ಲಿ ನಿಧಾನ ಮಂದಗತಿಯಲ್ಲಿ ಆಗ್ತಕ್ಕಂಥದ್ದು ಇರುತ್ತೆ. ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರ್ತಕ್ಕಂಥದ್ದು ಒಂದು ವರ್ಷ ಕಾಲ. ನಿಮ್ಮ ಜಾತಕದಲ್ಲಿ ಯಾವ ದಶಾಭುಕ್ತಿಗಳು ನಡೀತಾ ಇದೆ ನೋಡ್ಕೊಳ್ಳಿ. ವೈವಾಹಿಕ ಜೀವನ ಸಣ್ಣ ಪುಟ್ಟ ಸಮಸ್ಯೆಗಳು, ಡಿಬೇಟಿಂಗ್ ನೇಚರ್ ಇರ್ತಕ್ಕಂಥದ್ದು, ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಮಕರ ರಾಶಿ ಮಕರ ಲಗ್ನದವ್ರಿಗೆ ವಿಶ್ವವಸು ಸಂವತ್ಸರದಲ್ಲಿ ನೀವು ಈ ಜಾಗರೂಕತರಾಗಿರಬೇಕು. ಹಾಗೆ ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ಚೆನ್ನಾಗಾದರೂ ಖರ್ಚುಗಳು ಜಾಸ್ತಿ ಪ್ರಮಾಣಗಳಾಗ್ತಕ್ಕಂಥದ್ದು ನಾವು ನೋಡಿದ್ವಿ. ಇದ್ದಕ್ಕಿದ್ದಾಗೆ ಖರ್ಚುಗಳು, ಚೆನ್ನಾಗಿ ಆದಾಯ ಬಂದರೂ ಖರ್ಚುಗಳು ಇದ್ದಕ್ಕಿದ್ದಾಗೆ ಬರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ, ಸಾಧಾರಣವಾಗಿರ್ತಕ್ಕಂಥ ಫಲ. ಇನ್ನು ಸಂತಾನ ಅಪೇಕ್ಷೆ ಮಾಡ್ತಕ್ಕಂಥವ್ರಿಗೆ ಮಕರ ರಾಶಿ ಮಕರ ಲಗ್ನದಲ್ಲಿರ್ತಕ್ಕಂಥವ್ರು ನೋಡಿ, ಸಂತಾನ ಅಪೇಕ್ಷೆ ಸಹಿತವಾಗಿ ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಅದರ ವಿಚಾರವಾಗಿ ಸ್ವಲ್ಪ ನೋಡ್ಕೋಬೇಕಾಗಿರ್ತಕ್ಕಂಥದ್ದು ಜಾತಕದಲ್ಲಿ ಭಾಳ ಮುಖ್ಯ. ಪ್ರೀತಿಯ ವಿಚಾರದಲ್ಲೂ ಸ್ವಲ್ಪ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸಂತಾನ ಹಾಗೆ ಪ್ರೀತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮತೆಯನ್ನು ಕಾಣಿಸ್ತಕ್ಕಂಥದ್ದು ನಾವು ನೋಡೋದಿಲ್ಲ, ಸ್ವಲ್ಪ ಎಚ್ಚರಿಕೆ. ಹಾಗೆ ಮಕರ ರಾಶಿ ಮಕರ ಲಗ್ನದಲ್ಲಿರ್ತಕ್ಕಂಥ ರಾಜಕೀಯ ವ್ಯಕ್ತಿಗಳಿಗೆ the best time.
ಏನಾದರೂ ಮಾಡಿ ತಾವು ತಮ್ಮ ಆ ಸೀಟನ್ನು ಅಲಂಕಾರ ಮಾಡ್ತಕ್ಕಂಥದ್ದು ಈ ಒಂದು ವರ್ಷಗಳ ಕಾಲ ಸ್ವಲ್ಪ ಮಟ್ಟಿಗೆ ಸಾಧ್ಯತೆಗಳು ಬರ್ತದೆ. ಅದು ವೈಯಕ್ತಿಕ ಜಾತಕಗಳನ್ನು ಸಹಿತವಾಗಿ ನಾವು ನೋಡಬೇಕಾಗುತ್ತೆ. ಒಂದು ರೀತಿಯಾಗಿ ಈ ಒಂದು ಕಾಲ ಸ್ವಲ್ಪ ಮಟ್ಟಿಗೆ ಸೋಂಬೇರಿಗಳಿಗೆ ಕಾಲವಲ್ಲ. ಮಕರ ರಾಶಿ ಮಕರ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಸಾಲಗಳನ್ನು ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಇರೋದ್ರಲ್ಲೇ ತೃಪ್ತಿಯಾಗಿರ್ತಕ್ಕಂಥ ಕೆಲಸವನ್ನು ಮಾಡಿ. ಮುಂದೆ ಅದ್ಭುತವಾಗಿರ್ತಕ್ಕಂಥ ಕಾಲ ಬರ್ತದೆ. ಒಳ್ಳೆಯ ಕಾಲಕ್ಕೋಸ್ಕರ ನೀವು ಕಾಯಲೇಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಸಾಧ್ಯವಾದಷ್ಟು ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ಕೊಳ್ಳಿ. ನನ್ನ ಪರ್ಸನಲ್ ಸಜೆಷನ್, ಅಡಿಕ್ಷನ್ ಪ್ರಿಯರಾಗಿದ್ದರೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಇಲ್ಲಾಂದರೆ ನಾನಾ ರೀತಿಯಾದ ಸಂಕಷ್ಟಕ್ಕೆ ಅಡಿಕ್ಷನ್ ಪ್ರಿಯರಾಗ್ತಕ್ಕಂಥದ್ದಿರುತ್ತೆ. ಹಾಗೆ ಸ್ಪೋರ್ಟಿವ್ನೆಸ್ಗೋಸ್ಕರ ಸಾಧ್ಯವಾದಷ್ಟು ಸ್ಪೋರ್ಟಿವ್ನೆಸ್ಸನ್ನು ಜಾಸ್ತಿ ಮಾಡಿಸ್ಕೊಳ್ಳಿ. ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಂದಗತಿ ಆಗ್ತದೆ, ಮಂದಗತಿಯ ಚಾಲನೆ ಬರ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಕಷ್ಟಪಟ್ಟರೆ ಕೂಡ ಅಷ್ಟು ಉತ್ತಮತೆಯನ್ನು ಇಲ್ಲಿ ಕಾಣದಲ್ಲೇ ಇರ್ತಕ್ಕಂಥ ಸನ್ನಿವೇಶಗಳು ಮಕರ ರಾಶಿ ಮಕರ ಲಗ್ನಕ್ಕೆ ಈ ಯುಗಾದಿ ಸ್ವಲ್ಪ ಮಟ್ಟಿಗೆ ಬೇವು ಬೆಲ್ಲದ ಮಿಶ್ರಣ ಇರ್ತಕ್ಕಂಥ ಸಾಧ್ಯತೆಗಳು ನಾವು ನೋಡಿದ್ವಿ. ಸಾಧ್ಯವಾದಷ್ಟು ಈ ಮಕರ ರಾಶಿ ಮಕರ ಲಗ್ನದವರು ಗುರುವಿನ ನಾಮಸ್ಮರಣೆ, ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಅಥವಾ ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರವೇ ನಮಃ, ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರವೇ ನಮಃ ಮಂತ್ರಗಳನ್ನು ಸಾಧ್ಯವಾದಷ್ಟು ಈ ವರ್ಷಗಳ ಕಾಲ ಪಠಣೆ ಮಾಡ್ತಾ ಬಂದಲ್ಲಿ ಖಂಡಿತವಾಗಿ ನಿಮಗೆ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗುತ್ತೆ. ನೀವು ಆದಷ್ಟು ಆ್ಯಕ್ಟಿವ್ನೆಸ್ ಜಾಸ್ತಿ ಬರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಹೆಜ್ಜೆಯನ್ನು ಪ್ರತಿ ಹೆಜ್ಜೆ ಹೊಸದಾಗಿ ತಾವು ಹೆಜ್ಜೆ ಇಡಬೇಕು ಈ ವರ್ಷ ಅಂದರೆ ಸ್ವಲ್ಪ ಯೋಚನೆಗಳನ್ನು, ಆಲೋಚನೆಗಳನ್ನು, ಡಿಸ್ಕಷನ್ಸನ್ನು ಮಾಡಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ವಿಶ್ವವಸು ಸಂವತ್ಸರ ನಿಮಗೆ ಆ ಶಿವ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಎಲ್ಲರಿಗೂ ಕೂಡ ಗುರುವಿನ ಒಂದು ಅನುಗ್ರಹವನ್ನು ಸಿಗಲಿ. ಸಾಧ್ಯವಾದಷ್ಟು ರಾಯರ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.